ಇರ್ತಕ್ಕಂಥದ್ದು, ಗ್ರಾಮೀಣ ಜನರಿಗೆ ಕೃಷಿಗೆ ಸಾಕಷ್ಟು ಉತ್ತೇಜನ ಕೊಡದೇ ಇರುವಂಥದ್ದು. ಈ ಕೃಷಿ ಪ್ರವಾಸೋದ್ಯಮದ ಮೂಲಕ ಒಂದು ನಗರ ಶಾಲೆ ಮಕ್ಕಳನ್ನ ನಾವು ತಗೊಂಡು ಬಂತಂತಂದ್ರೆ, ಆ ಮಕ್ಕಳಿಗೆ ಒನ್ ಡೇ ಅಲ್ಲಿ ಸ್ಪೆಂಡ್ ಮಾಡಲಿಕ್ಕೆ ಬಿಟ್ಟರೆ ಆ ರೈತ ಹೇಗೆ ಬೆಳೆ ತೆಗಿತಾನೆ, ಎಷ್ಟು ಮಣ್ಣು ಮಾಡ್ಕೊಳ್ತಾನೆ, ಎಷ್ಟು ಬೆವರು ಸುರಿಸ್ತಾನೆ, ಮತ್ತು ನೇರವಾದಂಥ ಬೆಳೆದಂಥ ತರಕಾರಿ ಎಷ್ಟು ಫ್ರೆಶ್ ಆಗಿರುತ್ತೆ. ನಮ್ಮ ರೈತರು ಬಹಳ ಧಾರಾಳರು. ನೀವು ಮೋರು ರಿಲಯನ್ಸ್ ಹೋಗಿ 1 ಕೆಜಿ ಕೊಡಿ ಅಂತೀವಿ, ನಾವು ತೊಗೊಂಡು ಬಂದು ಹಾಕಿರ್ತೀವಿ, ಅಲ್ಲಿ 1 ಕೆಜಿ 10 ಗ್ರಾಮ್ ಬಂದ್ಬಿಡುತ್ತೆ. 10 ಗ್ರಾಮ್ಗೂ ಲೆಕ್ಕ ಹಾಕಿ ತಗೊಳ್ತಾನೆ. ಅದೇ ನಾವು ಸಂತೆನಲ್ಲೋ ರೋಡ್ ಸೈಡಲ್ಲೋ ಮಾರಾಟ ಮಾಡುವಾಗ ರೈತರು ತೂಕ ಹಾಕುವಾಗ ಒಂದು ಇಡೀ ಜಾಸ್ತಿ ಹಾಕಿ ಕೊಡ್ತಾರೆ. ಅಥವಾ ಫ್ರೀಯ ಜಮೀನಲ್ಲಿ ನಾವು ಏನೋ ನೋಡಕ್ ಹೋಗ್ತಾ ಇರ್ತೀವಿ, ಕಾರ್ ನಿಲ್ಲಿಸ್ತೀವಿ, ನೋಡ್ತಾ ಇರ್ತೀವಿ, ತಾಯಿ ಬೇಕಾ ತಗೊಂಡೋಗಿ ಒಂದು 5 ಕೆಜಿ ಟೊಮೊಟೊ ಒಂದಿದ್ದನ್ನ ನೋಡಿದ್ದೀವಿ, ಸೊಪ್ಪು ಚೆನ್ನಾಗಿದೆ ಕಿತ್ಕೊಂಡೋಗಿ ಅನ್ನೋದನ್ನ ನೋಡಿದ್ದೀವಿ. ಸೊ ಈ ಕಾರ್ಪೊರೇಟ್ ಸಂಸ್ಥೆಗಳಿಗಿಂತ ರೈತರು ಇವತ್ತು ಕೃಷಿಕರಾಗೋದ್ರ ಜೊತೆಗೆ ಅವರು ಬಿಸ್ನೆಸ್ ಮನ್ ಆಗಬೇಕು, ಬೆಳೀತಾರೆ. ಅದನ್ನ ಹೆಂಗೆ ಆದಾಯ ಮಾಡೋದು ಹೆಂಗೆ? ನನ್ಗೆ 5 ಎಕರೆ ಜಮೀನಿದೆ ಅಂದರೆ 3 ಎಕರೆ ಚೆನ್ನಾಗಿದೆ, ಲ್ಯಾಂಡ್ ಇದೆ, ಇನ್ನೊಂದು 2 ಎಕರೆ ಸರಿಯಾಗಿಲ್ಲ. ಇವತ್ತು ನಾವು ಕೋವಿಡ್ ಪರಿಸ್ಥಿತಿಲಿ ನೋಡಿದ್ದೀವಿ, ಆಕ್ಸಿಜನ್ ಸಿಲಿಂಡರ್ಗಳಿಗೆ ಹುಡುಕಾಡಿದ್ದೀವಿ, ತಡ್ಕಾಡಿದ್ದೀವಿ, ಎಷ್ಟೋ ಜನ ಪ್ರಾಣ ಬಿಟ್ಟಿದ್ದಾರೆ. ಮುಂದೊಂದು ದಿನ ಈಗ ಆಗ್ತಾ ಇರ್ತಕ್ಕಂಥ ಪರಿಸರ ಮಾಲಿನ್ಯದಲ್ಲಿ ಸಿಟಿಯವರೆಲ್ಲ ಬಂದು ಯಾವುದೋ ಒಂದು ರೈತರ ಜಮೀನಿನಲ್ಲಿ ಒಂದು 25 ಮರಗಳಿದೆ, ಇಲ್ಲಿ ಕೂತ್ಕೊಂತೀನಪ್ಪ, ಒಂದು 2,000 ಕೊಡ್ತೀನಿ, ಆಕ್ಸಿಜನ್ ತಗೊಂಡು ಹೋಗ್ತೀನಿ ಅನ್ನೋ ಪರಿಸ್ಥಿತಿಗಳು ಬರೋ ಚಾನ್ಸಸ್ ಇದೆ. ಸೊ ಹಾಗಾಗಿ ರೈತರುಗಳು ಇವತ್ತು ಅವ್ರಿಗಿರ್ತಕ್ಕಂತಹ ಜಮೀನಿನಲ್ಲಿ ಒಂದು ಮಲ್ಟಿಪಲ್ ಬೇಸಾಯನ ಅಳವಡಿಸ್ಕೊಂಡ್ರೆ 365 ದಿನಗಳು ಅವರಿಗೆ ಆದಾಯ ಖಂಡಿತ. ಈ ಕೃಷಿ ಪ್ರವಾಸೋದ್ಯಮದಲ್ಲಿ ನಾವು ಅದನ್ನೇ ತೋರಿಸ್ಬೇಕಾಗಿರೋದು. ಒಂದು ವಿಲೇಜ್ಗೆ ನಾವು ನೆಟ್ವರ್ಕಿಂಗ್ ಮಾಡಿಕೊಡ್ಬೇಕು. ಯಾರು ನಮ್ಮ ಪಾಲೇನು ಅಂತಂದರೆ, ಆಯಿತು ನೀವು ಹೇಳ್ತೀರಾ ನಾವು ಕೃಷಿ ಪ್ರವಾಸೋದ್ಯಮ ಮಾಡ್ತೀವಿ, ನಮಗೆ ಪ್ರವಾಸಿಗರು ಕರ್ಕೊಂಡು ಬಂದು ಕೊಡೋರು ಯಾರು, ಅದನ್ನು ನಾವು ಮಾಡಬೇಕು. ರಿಜಿಸ್ಟ್ರೇಷನ್ ನೆಟ್ವರ್ಕಿಂಗ್ ನಾವು ಮಾಡಬೇಕು. ನಿಮಗೆ ನೀವು ಮಾಡಿರ್ತೀರಾ, ಅಲ್ಲಿ ಅವ್ರು ಉಳ್ಕೊಳ್ಳೋಕ್ಕೆ ಒಂದು 5 ರೂಮ್ ಮಾಡಿರ್ತೀರಾ, ಬಂದವರು ತೋರಿಸ್ಲಿಕ್ಕೆ ಒಂದಷ್ಟು ನಿಮ್ಮಲ್ಲಿ ಏನು ಪ್ರಾಡಕ್ಟ್ ಮಾಡ್ತೀರಾ ಅದನ್ನು ಮಾರಾಟಕ್ಕೆ ಇಟ್ಟಿರ್ತೀರಾ, ಅಲ್ಲೇ ಇರ್ತೀರಾ. ಆದರೆ ನಿಮಗೆ ನೀವು 365 ದಿನನೂ ಅದು ಆಗಬೇಕಲ್ಲ. ಸಾಕಷ್ಟು ಸ್ಕೂಲ್ಗಳಿದೆ. ನಾವು ಒಂದೊಂದು ಜಿಲ್ಲೆ, ಈಗ ಮೈಸೂರು ಜಿಲ್ಲೆನೇ ತಗೊಂಡ್ರೆ ಫಸ್ಟ್ ನಾವು ರಿಜಿಸ್ಟ್ರೇಷನ್ ಮಾಡಿಸ್ಬೇಕಾಗಿದೆ. ಕೃಷಿ ಪ್ರವಾಸೋದ್ಯಮ ಅಂದ್ರೆ ಏನು ಅನ್ನೋದು ನಿಮಗೆ ಗೊತ್ತಾಗಿದೆ. ಇವಾಗ ಯಾರನ್ನ ಕರ್ಕೊಂಡು ಬರಬೇಕು, ನಾವು ಒಂದು ವಿದೇಶದವರನ್ನ ಹಂತ ಹಂತವಾಗಿ ನಾವು ಅಟ್ರ್ಯಾಕ್ಟ್ ಮಾಡೋಣ. ಫಸ್ಟು ನಮ್ಮಲ್ಲೇ ಇರ್ತಕ್ಕಂತಹ ನಾರ್ತ್ ಇಂಡಿಯನ್ಸ್ದು, ಸೌತ್ ಇಂಡಿಯನ್ಸ್ ಬರಲಿ, ಸೌತ್ ಇಂಡಿಯನ್ಸು ನಾರ್ತ್ ಇಂಡಿಯನ್ಸ್ಗೆ ಹೋಗಲಿ, ಕರ್ನಾಟಕ ನಾರ್ತ್ ಅವ್ರಿಗೆ, ನಮ್ಮ ಮಕ್ಕಳಿಗೆ ಸೂರ್ಯಕಾಂತಿ ನಿಜವಾಗ್ಲೂ ಸೂರ್ಯನ ಕಡೆಗೆ ಈ ಕಡೆಗೆ ಬೆಳಿಗ್ಗೆ ಇರುತ್ತಾ, ಸಾಯಂಕಾಲ ಯಾವ ಕಡೆಗೆ ಇರುತ್ತೆ ಗೊತ್ತಿಲ್ಲ. ಎಷ್ಟು ಟೆಕ್ನಿಕಲ್ ಆಗಿದೆ. ಇದೇ ಕೃಷಿ ಪ್ರವಾಸೋದ್ಯಮಕ್ಕೆ ಬಂದಾಗ ಒಂದು ಗಾಳಿಪಟ ಹಾಡಿಸೋದು, ಒಂದು ಬುಗುರಿ ಆಡಿಸೋದು, ಎಲ್ಲ ಸೈನ್ಸ್ ಇದೆ. ಈ ಗಾಳಿಪಟನ ನಾವು ಮಾಡ್ತಾ ಇದ್ವಿ, ಆ ಮೂರು ಸೂತ್ರಗಳು ಸರಿಯಾಗೋವರೆಗೂ ಅದು ಮೇಲೆ ಹೋಗಲ್ಲ. ಇಷ್ಟೇ ಬಾಲಂಗುಚಿ. These are all scientific science. ಈ ಮಕ್ಳಿಗೆ ಏನು ಗೊತ್ತಿದೆ? ಏನೂ ಗೊತ್ತಿಲ್ಲ. ಕಂಪ್ಯೂಟ್ರಲ್ಲೆಲ್ಲ ಹೇಳ್ತಾರೆ ಹೊರತು ನಾವು ಆಡ್ತಿದ್ದ ಪ್ರತಿ ಒಂದು ಆಟಗಳಲ್ಲೂ ನಮಗೆ ಆ ಸ್ಕಿಲ್ ಡೆವಲಪ್ಮೆಂಟ್ ಆಗ್ತಾ ಇತ್ತು. ಅದಕ್ಕೆ ಆ ಕೃಷಿ ಪ್ರವಾಸೋದ್ಯಮದಲ್ಲಿ ನಮ್ಮ ಲೋಕಲ್ ಕ್ರೀಡೆಗಳನ್ನು, ಲೋಕಲ್ ಸವಿರುಚಿಗಳನ್ನು, ಲೋಕಲ್ ಜಾನಪದ ಸಂಸ್ಕೃತಿಯನ್ನು ಇನ್ನೊಂದು ಪ್ರದೇಶದವ್ರಿಗೆ, ಪ್ರವಾಸಿಗರಿಗೆ ಹಂಚೋದ್ರಿಂದ ಅದೊಂದು ಸಾಂಸ್ಕೃತಿಕ ಸಮ್ಮಿಲನ ಆಗ್ತಾ ಹೋಗುತ್ತೆ, ಅದ್ರ ಬಗ್ಗೆ ಆಸಕ್ತಿ ಬರ್ತಾ ಹೋಗುತ್ತೆ, ರೈತರಿಗೂ ಸಹ ಮನರಂಜನೆ ಸಿಕ್ಕುತ್ತೆ. ಬರೀ ಬೆಳ್ಕೊಂಡು ಬೆಳ್ಕೊಂಡು ಅವರು ಲಾಸು, ಒಂದು ಒಳ್ಳೆ ಮಾರುಕಟ್ಟೆ ಇಲ್ಲ, ಒಂದು ಸಾರಿಗೆ ಇಲ್ಲ, ಕೃಷಿಗೆ ಸರ್ಕಾರದ ಉತ್ತೇಜನ ಇಲ್ಲ, ಇಲ್ಲ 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 ಅಂತ ಕೂತ್ರೆ ಖಂಡಿತ ನಮ್ಮಲ್ಲಿರ್ತಕ್ಕಂಥ 65ರಿಂದ 70% ಕೃಷಿ ಆಧಾರಿತ ದೇಶ, ಇಡೀ ದೇಶದ ಸರ್ಕಾರ ಕೃಷಿಗೆ ಯೋಜನೆ ಮಾಡಿಬಿಟ್ಟು ಮುಂದಕ್ಕೆ ಯಾವುದನ್ನು ತಂದು ಕೊಡಲ್ಲ. ನಾವೆಲ್ಲ ಎಂಟರ್ಪ್ರನರ್ ಆಗಬೇಕು, ಬಿಸ್ನೆಸ್ ಮನ್ ಆಗಬೇಕು. ಅದಾಗಬೇಕಂದ್ರೆ ಎಜುಕೇಷನ್ ಬೇಕು, ಈ ಥರ ಕಾರ್ಯಾಗಾರಗಳು ಬೇಕು, ತಿಳ್ಕೋಬೇಕು. ಈಗ ನೀವೆಷ್ಟು ಇಲ್ಲಿ ಇದ್ದೀರಾ, ನಿಮ್ಮ ಸುತ್ತಮುತ್ತಲ ಜನಗಳಿಗೆ ಹರಡಬೇಕು ಮತ್ತು ನಮ್ಮಂತಹ ಸಂಸ್ಥೆಗಳಿಗೆ ಗಮನಕ್ಕೆ ತಗೊಂಡು ಬರಬೇಕು. ನೀವು ಇದನ್ನ ಸರ್ಕಾರಕ್ಕೆ ತಗೊಂಡು ಬರಬೇಕು. ಈಗ ನಾವಾಗಲಿ ಸರ್ಕಾರ ಎಷ್ಟು ಮಟ್ಟಿಗೆ ಇವು ತಗೊಳ್ತವೆ ಅಂದಾಗ ನನಗೇನೆ ಪ್ರವಾಸೋದ್ಯಮಕ್ಕೆ ಬಂದಾಗ ಏನಿದೆ ಇದು ರೆವಿನ್ಯೂದಲ್ಲಿ ಅಂತ ಅನ್ಕೋತಾ ಇದ್ವಿ. ಬಟ್.